ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನಕ್ಕೆ ಊಟ ಆಗಿದ ನಂತರ ಹೊಟ್ಟೆ ದಪ್ಪ ಆಗ್ಬಿಡತ್ತೆ. ಸೊ ಹೊಟ್ಟೆಯಲ್ಲಿ ಬ್ಲೋಟಿಂಗ್ ಶುರುವಾಗ್ಬಿಡತ್ತೆ. ಸೊ ಸರಿಯಾಗಿ ಡೈಜೆಷನ್ ಆಗ್ತಾ ಇರೋದಿಲ್ಲ, ತಿಂದಂಥದ್ದು ಮೇಲೆ ಬರ್ತಾ ಇರತ್ತೆ, ತೇಗ್ ಬರ್ತಾ ಇರತ್ತೆ, ಹೊಟ್ಟೆ ನೋವು ಬರುತ್ತೆ. ಸೊ ಈ ರೀತಿಯ ಅನೇಕ ಸಮಸ್ಯೆಗಳನ್ನ ಅನುಭವಿಸ್ತಿರ್ತಾರೆ. ನಿಮ್ಮ ಹೊಟ್ಟೆಯಲ್ಲಿ ನೀವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗೋದಕ್ಕೆ, ಈ ಹೊಟ್ಟೆಯಲ್ಲಿ ತುಂಬಿರುವಂತಹ ಗ್ಯಾಸ್ ನಿವಾರಣೆ ಆಗೋದಕ್ಕೆ ನಾನಿವತ್ತು ಸಿಂಪಲ್ ಮಸಾಜನ್ನ ತಿಳಿಸ್ತೀನಿ. ಇದನ್ನ ಟ್ರೈ ಮಾಡಿ, ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಇದನ್ನ ನೀವು ಪ್ರಾಕ್ಟೀಸ್ ಮಾಡಿ, ದಿನಕ್ಕೆ ಎರಡು ಸಲ ಪ್ರಾಕ್ಟೀಸ್ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಗತ್ತೆ. ಆರಾಮಾಗಿ ನಿಂತ್ಕೊಂಡು ಅಥವಾ ಕೂತ್ಕೊಂಡು ಕೂಡ ಈ ಎಕ್ಸಸೈಸ್ನ ಮಾಡ್ಬೋದು. ಮೊದಲು ನಿಮ್ಮ ಹೊಟ್ಟೆಯ ಭಾಗವನ್ನ ಮೇಲೆ ಕೆಳಗಡೆ ಮಸಾಜ್ ಮಾಡ್ಬೇಕು. ಹೀಗೆ ನೋಡಿ, ಹೀಗೆ ten counts or twenty counts ನೀವು ಹೀಗೆ ರಬ್ ಮಾಡಿ ಮಾಡ್ಕೊಳ್ಳಿ. ಸ್ವಲ್ಪ ಪ್ರೆಷರ್ನ ಕೊಟ್ಟು ರಬ್ ಮಾಡಿ, ನಂತರ ಪುಷ್ ಮಾಡ್ಬೇಕು. ನೋಡಿ ಹೀಗೆ ಖಾಲಿ ಹೊಟ್ಟೆಯಲ್ಲಿ ಮಾಡ್ಬೇಕು, ಊಟ ಆಗಿದ್ಮೇಲೆ ಮಾಡಬಾರ್ದು. ಊಟಕ್ಕಿಂತ ಅರ್ಧ ಗಂಟೆ ಮುಂಚಿತವಾಗಿ ಮಾಡ್ಬೇಕು. ನಂತರ ನಿಮ್ಮ ಕೈಗಳನ್ನ ಈ ರೀತಿ ಮುಷ್ಟಿ ಮಾಡ್ಕೊಂಡು ಪ್ರೆಸ್ ಮಾಡ್ಬೇಕು. ಹೀಗೆ ಹೀಗೆ ಟೆನ್ ಕೌಂಟ್ಸ್ ಅಲ್ಲಿ ಮಾಡ್ಕೊಳ್ಳಿ, ಅಥವಾ ಟ್ವೆಂಟಿ ಕೌಂಟ್ಸ್, ಎಲ್ಲವನ್ನು ಟ್ವೆಂಟಿ ಕೌಂಟ್ಸ್ ಅಥವಾ ಎಲ್ಲವನ್ನು ಟೆನ್ ಕೌಂಟ್ಸ್ ಅಲ್ಲಿ ಮಾಡಬಹುದು. ನಂತರ ನೋಡಿ, ನಿಮ್ಮ ಈ ನಾಲ್ಕು ಬೆರಳುಗಳಿಂದ ಈ ರೀತಿ ರಬ್ ಮಾಡಬೇಕು. ನಂತರ clock wise anti clock wise ಅಲ್ಲಿ ಈ ರೀತಿ ಮಸಾಜ್ ಮಾಡ್ಕೋಬೇಕು ಸರ್ಕಲ್ ಆಗಿ. ಪೂರ್ತಿ ಹೊಟ್ಟೆಯ ಭಾಗವನ್ನ ಈ ರೀತಿ ಸರ್ಕಲ್ ಆಗಿ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ತುಂಬಾ ಜನಕ್ಕೆ ಕಾನ್ಸ್ಟಿಪೇಷನ್ ಇರುತ್ತೆ, ಅದು ಕೂಡ ನಿವಾರಣೆ ಆಗುತ್ತೆ. ನಂತರ ಈ ರೀತಿ ಮೇಲೆ ಕೆಳಗೆ ಮಸಾಜ್ ಮಾಡಿ, ನಂತರ ಸೈಡು, ನಂತರ ಹೀಗೆ ಇಟ್ಕೊಳ್ಳಿ. ಉಸಿರನ್ನ ತಗೊಳ್ಳಿ, ಉಸಿರನ್ನ ಹೊರಗಡೆ ಹಾಕ್ತಾ ಹಾ ಅಂತ ಸೌಂಡ್ ಮಾಡ್ಬೇಕು. ಆ ಉಸಿರನ್ನ ಹೊರಗಡೆ ಹಾಕ್ಬೇಕಾದ್ರೆ ಹೊಟ್ಟೆ ಹಿಂದಕ್ಕೆ ಹೋಗ್ಬೇಕು. ನೋಡಿ ಹೀಗೆ ಬ್ರೀತ್ ಇನ್, ಹ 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 ಹ. ಈ ರೀತಿ ಮಾಡೋದ್ರಿಂದ ನಿಮ್ಮ ಹೊಟ್ಟೆ ಒಳಗಡೆ ಏನು ಗಾಳಿ ತುಂಬಿಕೊಂಡಿರುತ್ತೆ ಅದು ಆಚೆ ಬರುತ್ತೆ. ಎಷ್ಟೊಂದ್ಸಲ ನಾವು ಮಾತಾಡ್ಬೇಕಾದ್ರೆ, ಊಟ ಮಾಡ್ಬೇಕಾದ್ರೆ, ನೀರ್ ಕುಡಿಬೇಕಾದ್ರೆ ಅದ್ರ ಜೊತೆ ಗಾಳಿಯನ್ನ ಕೂಡ ನಾವು ಆ ನುಂಗ್ತಾ ಇರ್ತೀವಿ ಅಂತಾನೆ ಹೇಳ್ಬೋದು. ಅದೆಲ್ಲ ಒಳಗಡೆ ಸೇರ್ಕೊಂಡು ಈ ರೀತಿ ನಮ್ಗೆ ಹಿಂಸೆ ಕೊಡ್ತಿರತ್ತೆ. ಅದಕ್ಕೆ ತುಂಬಾ ಬೇಗ ಬೇಗ ಘಟ ಘಟ ಅಂತ ನೀರ್ ಕುಡಿಯೋದು, ಗಬ ಗಬ ಅಂತ ತಿನ್ನೋದು ಎಲ್ಲ ಮಾಡ್ಬಾರ್ದು. ಸೊ ಅದಕ್ಕೆ ಆ ರೀತಿ ಗಾಳಿ ಎಲ್ಲ ಸೇರ್ಕೊಂಡಿರುತ್ತಲ್ವ, ಅದು ಆಚೆ ಬರೋದಕ್ಕೆ ನಾವು ನಾರ್ಮಲ್ ಆಗಿ ಪ್ರಾಣಾಯಾಮದಲ್ಲಿ ಕಪಾಲಭಾತಿ ಪ್ರಾಣಾಯಾಮವನ್ನ ಮಾಡ್ತೀವಿ. ಸೊ ಅದೇ ತರ ಈ ರೀತಿ ಎಕ್ಸಸೈಸ್ ಮಾಡ್ಬೇಕಾದ್ರೆ ನೀವು ಈ ಜೋರಾಗಿ ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕಿದ್ರೆ ಒಂದು ಟ್ವೆಂಟಿ ಕೌಂಟ್ಸ್ ಮಾಡ್ಕೊಳ್ಳಿ. ಅವಾಗ ನಿಮ್ಗೆ ಎಷ್ಟೋ ರಿಲೀಫ್ ಆಗುತ್ತೆ. ಮೇಲೆ ಬರ್ತಿರುತ್ತೆ, ತುಂಬಾ ಆಸಿಡ್ ರಿಫ್ಲೆಕ್ಸ್ ಆಗ್ತಿರುತ್ತೆ, ಅದೆಲ್ಲವೂ ನಿವಾರಣೆ ಆಗುತ್ತೆ ಸ್ನೇಹಿತರೆ. ದಿನಕ್ಕೆ ಎರಡ್ ಸಲ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ದಿನ ಅವಶ್ಯಕತೆ ಇದೆಯೋ ಅಷ್ಟು ದಿನ ಮಾಡ್ಕೊಳ್ಬಹುದು. ಆ ನಿಮ್ಗೇನು ಪ್ರಾಬ್ಲಮ್ ಕ್ಲಿಯರ್ ಆಯ್ತು ಅಂದ ತಕ್ಷಣ ನೀವು ಇದನ್ನ ಸ್ಟಾಪ್ ಮಾಡಿ. ಇದ್ರ ಜೊತೆಗೆ ಏನ್ ಫುಡ್ಡನ್ನ ತಗೊಳ್ತೀರಾ ಅನ್ನೋದು ಕೂಡ ಇಂಪಾರ್ಟೆಂಟು. ಏನೇನೋ ಹೊರಗಡೆ ಸಿಕ್ಕಿದ್ದೆಲ್ಲ ತಿನ್ನೋದು, ಟೈಮಿಗೆ ಸರಿಯಾಗಿ ತಿಂದೇ ಇರೋದು, ಈ ರೀತಿ ಒಳ್ಳೆ ಲೈಫ್ ಸ್ಟೈಲ್ನ ಫಾಲೋ ಮಾಡದೆ ಏನೇ ಮಾಡಿದ್ರು ಅದು ಪ್ರಯೋಜನ ಆಗೋದಿಲ್ಲ. ಒಳ್ಳೆ ಲೈಫ್ ಸ್ಟೈಲ್ ಜೊತೆಗೆ ಈ ರೀತಿ ಸಿಂಪಲ್ ಎಕ್ಸಸೈಸ್ ಮಸಾಜ್ಗಳನ್ನ ನೀವು ಆ್ಯಡ್ ಮಾಡ್ಕೊಂಡ್ರೆ ಏನು ನಿಮಗೆ ಹಿಂದೆ ನೀವು ಮಾಡಿದಂಥ ಕೆಲವೊಂದು ಮಿಸ್ಟೇಕ್ಸಿಂದ ನಿಮಗೆ ಹೆಲ್ತ್ ಪ್ರಾಬ್ಲಮ್ ಶುರು ಆಗಿರುತ್ತೋ ಅದೆಲ್ಲ ಕ್ಯೂರ್ ಆಗೋದಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.